ಗಿಲ್ಲಿ ಯಾಕೋ ಇದ್ದೀಯ ನೀನು ಬಿಗ್ ಬಾಸ್ ಅಲ್ಲಿ? ಗಿಲ್ಲಿ ರಜತ್ ಬಂದಾಗಿಂದ ನೀನು ಕಾಣಿಸ್ತಿಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಗಿಲ್ಲಿ ರಜತ್ ಬಂದಾಗಿನಿಂದ ನಿಂದಾಗಿ ನಿನ್ನ ಕಾವು ಜಾಗ ಎಲ್ಲಿ? ಗಿಲ್ಲಿ ಬೇರೆಯವರಿಗೆ ಪರ್ಸನಲ್ ಟೆಂಗ್ ಮಾಡ್ತಿದ್ರೆ ನೀನು ಹೊರ ಬರ್ತೀಯಾ ಬೇಗ ಇಲ್ಲಿ? ದಯವಿಟ್ಟು ನನಗಂತೂ ನಿಜ ಅನಿಸ್ತಿದೆ ಗಿಲ್ಲಿ ಇದೇ ರೀತಿಯಾಗಿ ರಜತ್ ಜೊತೆಗೆ ಆಟ ಆಡ್ತಾ ಇದ್ರೆ ದಯವಿಟ್ಟು ಆದಷ್ಟು ಬೇಗ ಗಿಲ್ಲಿ ಹೊರಗಡೆ ಬರ್ತಾನೆ ಅಂತ. ಕಾರಣ ಏನಪ್ಪಾ ಅಂತಂದ್ರೆ ರಜತ್ ಹೋದ ಸೀಸನಲ್ಲಿ ಯಾವ ರೀತಿ ಆಟ ಆಡ್ತಿದ್ದ ಅಂತ ನಮಗೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ. ಆದ್ರೆ ಈ ಸರ್ತಿ ಗಿಲ್ಲಿಗೆ ಹೊರಗಡೆ ಇರೋ ಪಾಪ್ಯುಲಾರಿಟಿಯನ್ನು ಬಳಸಿಕೊಂಡು ಗಿಲ್ಲಿ ಜೊತೆನೇ ಆಟ ಆಡ್ತಿದ್ದಾನೆ. ಇದಕ್ಕೂ ಮುಖ್ಯವಾಗಿ ರಜತ್ ಫಸ್ಟ್ ಬಿಗ್ ಬಾಸ್ ಮನೆಗೆ ಬಂದಾಗ ಗಿಲ್ಲಿನೇ ಟಾರ್ಗೆಟ್ ಮಾಡಿದ್ದ. ಈಗ ಗಿಲ್ಲಿ ಜೊತೆನೇ ಆಟ ಆಡ್ತಿದ್ದಾನೆ ಅಂದ್ರೆ ತುಂಬಾ ಸ್ಟ್ರಾಟರ್ಜಿಯನ್ನ ಬಳಸಿ ಆಟ ಆಡ್ತಿದ್ದಾನೆ. ಇದರ ಜೊತೆಗೆ ಗಿಲ್ಲಿನೂ ರಜತ ಜೊತೆ ಇದಾನೆ ಅಂದ್ರೆ ಗಿಲ್ಲಿನೂ ಇದಕ್ಕೂ 10 ಪಟ್ಟು ಸ್ಟ್ರಾಟರ್ಜಿ ಬಳಸ್ತಿದ್ದಾನೆ ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ನಾವೆಲ್ಲ ಅರ್ಥ ಮಾಡ್ಕೋಬೇಕು.
ಫ್ರೆಂಡ್ಸ್, ನನಗಂತೂ ನಿಜ ಅನಿಸುತ್ತೆ, ನಿಮಗೂ ನಿಜ ಅನಿಸಿದರೆ ಸತ್ಯ ಹೇಳಿ ಕಾಮೆಂಟ್ ಮಾಡಿ. ಅಂದರೆ ರಜತ್ತಿಂದ ಗಿಲ್ಲಿ ಆಟಕ್ಕೆ ತುಂಬ ಎಫೆಕ್ಟ್ ಆಗ್ತಿದೆ. ಗಿಲ್ಲಿ ರಜತ್ ಬರೋಕ್ಕಿಂತ ಮುಂಚೆ ಇರೋ ಥರ ಈಗ ಬಿಗ್ ಬಾಸ್ ಮನೆಯಲ್ಲಿ ನನಗೇನು ಇದ್ದಾನೆ ಅಂತ ಅನ್ನಿಸ್ತಿಲ್ಲ. ರಜತ್ನು ಇದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ತಿದ್ದಾನೆ. ಗಿಲ್ಲಿಗೆ ಹೊರಗಡೆ ಇರುವಂಥ ಪಾಪ್ಯುಲಾರಿಟಿಯನ್ನು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಳ್ತಿದ್ದಾನೆ ರಜತ್. ಇದರಿಂದ ಗಿಲ್ಲಿ ಆಟಕ್ಕೆ ತೊಂದರೆ ಆಗ್ತಿರೋದು ಹೊರ್ತು ರಜತ್ಗೇನು ತೊಂದರೆ ಆಗ್ತಿಲ್ಲ. ರಜತ್ತು ಇದನ್ನು ತುಂಬ ಪ್ಲಸ್ ಪಾಯಿಂಟಾಗಿ ತಗೊಂಡು ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದೇನೆ ಅನ್ನೋ ಥರ ಹೊರಗಡೆ ಪೋರ್ಟ್ರೇ ಮಾಡ್ಬೇಕಂತಂದು ಹೇಳಿನೇ ಮಾಡ್ತಿರೋದ್ರಿಂದ.
ಇವನ್ ಕೇಳಿ ಹೇಳ್ತೀನಿ ಕತೆಗಳು. ಹೇಳು ಗಿಲ್ಲಿ, ಗಿಲ್ಲಿ ಹೇಳ್ಬಿಡು, ಇಲ್ಲ ನಾನು ಹೇಳ್ತೀನಿ. ಹೇಳ್ ಗಿಲ್ಲಿ.
ಮುಚ್ಚಿ ನಿನಗೆ ಇಟ್ಬಿಟ್ಟವ್ ನೀನ್ ನಾಕಂಡ ಗಿಲ್ಲಿ ಅಂತ ನೀನೇ ಒಂದು ಬುಕ್ ಬರಿಬೋದು.
ನಾ ಕಂಡ ಗಿಲ್ಲಿ ಕ್ಯಾಪ್ಷನ್ ಹೇಳು, ಕ್ಯಾಪ್ಷನ್ ಹೇಳು.
ಯಾಕೆ ಹೋದೆ ಅಲ್ಲಿ?
ಅದ್ರಲ್ಲಿ ಎಷ್ಟು ಚಾಪ್ಟರ್ ಬರುತ್ತೆ?
ಯಾವ್ದು?
ಏ ಹಲವಾರು chapter, full rowdyism.
Rowdyism top chapter ಕಣೆ. ಲವ್ಸಾ? ಇಲ್ಲ ಕಣೆ, ಇಲ್ಲ, ಲವ್ ರೊಮ್ಯಾನ್ಸ್ ಯಾವ್ದು ಟೈಮೇ ಇರ್ಲಿಲ್ಲ ಅಲ್ಲ, ಫುಲ್ ರೌಡಿಸಮ್.
ಲವ್ ಮಾಡಕ್ ಅವ್ನಿಗೆ ಟೈಮೇ ಇರ್ಲಿಲ್ಲ ಅಲ್ಲಿ. ಎಲ್ಲಿ ನೋಡ್ರು ಅಟ್ಯಾಕ್.
ನಾವ್ ಇದ್ದ ಏರಿಯಾ ಹೆಂಗಿತ್ತು ಗೊತ್ತಾ? ಅಲ್ಲ, ಡಿಚ್ಚಿ ಇಟ್ಕೊಳ್ಳೆ ನಾವ್ ಇದ್ದ ಏರಿಯಾದಲ್ಲಿ. ಹಾ, ಎಲ್ಲ ಮಾರ್ಕು.
ಕಾವ್ಯ, ನಾನೊಂದು ಬುಕ್ ಬರೀತಾ ಇದ್ದೀನಿ. ನಾ ಕಂಡ ಗಿಲ್ಲಿ ಯಾಕೆ ಹೋದೆ ಅಲ್ಲಿ, ಅದು ಎಕ್ಸೆಲ್ ಅಲ್ಲಿ.
ಅಲ್ಲ, ಫುಲ್ ರೌಡಿಸಮ್.
ರಜತ್ ಗಿಲ್ಲಿ ಬಗ್ಗೆ ಬುಕ್ ಬರೀತಾನೆ, ಬಂದಮೇಲೆ ಎಲ್ಲರೂ ತಗೊಳ್ಳಿ. ಹೊರಗಡೆ ಬಂದಮೇಲೆ ಬುಕ್ ಬರೆಸಿ, ಅದಕ್ಕೆ ಬುಕ್ಕಿಗೆ ಯಾರಾದರೂ ಏನಾದರೂ ಡೊನೇಟ್ ಮಾಡೋರಿದ್ದರೆ ಡೊನೇಟ್ ಮಾಡಿ. ಖಂಡಿತ ತುಂಬ ಚೆನ್ನಾಗಿರುತ್ತೆ ಬುಕ್ಕು ನಿಜ. ಯಾಕಂದರೆ ರಜತ್ ಉಸಿರುವಳ್ಳಿ ಥರ ಯಾವಾಗ ಹೆಂಗೆ ಬೇಕಾದರೂ ಬದಲಾಗ್ತಾನೆ. ಅದು ಹೋದ ಸೀಸನಲ್ಲೂ ನೋಡಿದ್ವಿ, ಈ ಸೀಸನ್ನಲ್ಲೂ ನೋಡಿದ್ವಿ. ಅದು ಈ ಸರ್ತಿ ಯಾಕೋ ಗಿಲ್ಲಿಗೆ ತುಂಬ ಎಫೆಕ್ಟ್ ಮಾಡಬೇಕು ಅಂತಂದೇಳಿ ಹೊರಗಡೆಯಿಂದ ಬಿಗ್ ಬಾಸ್ ಮನೆಗೆ ರಜತ್ನ ಕರೆಸಿರೋದು ಅಂತ ಅನಿಸುತ್ತೆ. ನಿಮಗೂ ನಿಜ ಅನಿಸಿದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್.